ಮದುವೆ ಮನೆಗಳಲ್ಲಿ ಭಟ್ರು ಮಾಡೋ ವಾಂಗಿಬಾತ್ ತುಂಬಾ ರುಚಿಯಾಗಿರುತ್ತೆ. ಮನೆಗಳಲ್ಲಿ ನಾವು ಎಷ್ಟೇ ಚೆನ್ನಾಗಿ ಮಾಡಿದ್ರು, ಎಷ್ಟೇ ಸಾಮಗ್ರಿಗಳನ್ನು ಬಳಸಿದ್ರು ಅಷ್ಟು ಟೇಸ್ಟ್ ಬರಲ್ಲ ಅನ್ನೋ ಕಂಪ್ಲೇಂಟ್ ತುಂಬ ಜನಕ್ಕಿರುತ್ತೆ. ಸೊ ಭಟ್ರು ಮದುವೆ ಮನೆಗಳಲ್ಲಿ ಹೇಗೆ ಮಾಡ್ತಾರೆ, ಏನೇನು ಸಾಮಗ್ರಿಗಳನ್ನು ಬಳಸ್ತಾರೆ ಈಗ ನೋಡ್ಕೊಂಡು ಬರೋಣ. ಮೊದಲಿಗೆ ವಾಂಗಿಬಾತ್ ಅಂದಮೇಲೆ ಬಿಳಿ ಬದನೆಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಂದು ಕ್ಯಾಪ್ಸಿಕಮ್ಮು, ಸ್ವಲ್ಪ ಹಸಿ ಬಟಾಣಿ, ಫ್ರೆಶ್ ಬಟಾಣಿ. ಈಗ ಸೀಸನ್ ಇರೋದ್ರಿಂದ ಫ್ರೆಶ್ ಬಟಾಣಿ ಚೀಪಾಗಿ ಸಿಗುತ್ತೆ. ಸೊ ಫ್ರೆಶ್ ಬಟಾಣಿ, ಇಲ್ಲ ಅಂದರೆ ಫ್ರೋಝನ್ ಬಟಾಣಿ ತೊಗೊಳ್ಬೋದು. ಒಂದು ಬಟ್ಲಷ್ಟು ಧನಿಯಾ ವಾಂಗಿಬಾತ್ ಪೌಡರ್ಗೆ, ಕಾಲು ಬಟ್ಲಷ್ಟು ಕಡಲೆಬೇಳೆ, ಅಷ್ಟೇ ಪ್ರಮಾಣದಲ್ಲಿ ಉದ್ದಿನಬೇಳೆ, ಒಣ ಕೊಬ್ಬರಿ ಸ್ವಲ್ಪ, ಸ್ವಲ್ಪ ಸ್ಪೈಸಸ್ಸು, ಚಕ್ಕೆ, ಲವಂಗ, ಮೊಗ್ಗು ಎಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಬಟ್ಲು, ಖಾರಕ್ಕೆ ಸ್ವಲ್ಪ ಗುಂಟೂರು ಮೆಣಸಿನ್ಕಾಯಿ ಕೂಡ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ ಮತ್ತು ಹುಣಸೆ ರಸ, ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೀನಿ. ಬದನೆಕಾಯಿ ಎಳೆದಾಗಿದ್ದಷ್ಟು ವಾಂಗಿಬಾತ್ಗೆ ತುಂಬ ಚೆನ್ನಾಗಿರುತ್ತೆ. ಬದನೆಕಾಯಿನ ಹಚ್ಚಿದ್ದು ನೀರಲ್ಲಿ ಹಾಕಿ ಇಡಬೇಕು, ಇಲ್ಲಾಂದರೆ ಬಣ್ಣ ಎಲ್ಲ ಚೇಂಜ್ ಆಗುತ್ತೆ. ಈಗ ಒಂದು ಪೌಡರ್ ರೆಡಿ ಮಾಡ್ಕೊಳ್ಳೋಣ, ವಾಂಗಿಬಾತ್ ಪೌಡರು. ಧನಿಯಾ ಹಾಕಿದೆ ಬಾಣಲಿನಲ್ಲಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ಈ ಭಟ್ರು ವಾಂಗಿಬಾತ್ ಪೌಡರು ಇನ್ಸ್ಟೆಂಟಾಗಿ ಮಾಡ್ಕೊಳ್ತಾರೆ, ಅವರು ಸ್ಟೋರ್ ಮಾಡಲ್ಲ. ಹಾಗಾಗಿ ಎಣ್ಣೆ ಹಾಕಿ ಎಲ್ಲ ಹುರಿದ್ರೂ ತಕ್ಷಣ ಅವರು ಖಾಲಿ ಮಾಡಿಬಿಡೋದ್ರಿಂದ ಪರವಾಗಿಲ್ಲ. ನಾವು ಮನೆಗಳಲ್ಲಿ ಮಾಡುವಾಗ ಸ್ವಲ್ಪ ದಿವಸ ಸ್ಟೋರ್ ಮಾಡ್ತೀವಿ ಪೌಡರ್ನ, ಹಾಗಾಗಿ ಎಣ್ಣೆ ಹಾಕಲ್ಲ, ಡ್ರೈ ಫ್ರೈ ಮಾಡ್ಕೊಳ್ತೀವಿ. ಎಣ್ಣೆ ಹಾಕಿ ಹುರಿಯೋದು ಕೂಡ ಒಂದು ವಿಶೇಷವಾದ ರುಚಿ ಕೊಡುತ್ತೆ. ಈಗ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಇದೀಗ ಆಯಿತು, ತೆಗಿತಾ ಇದ್ದೀನಿ. ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಒಟ್ಟಿಗೆ ಹುರಿಯೋಕ್ಕೆ ಹೋಗಬಾರ್ದು, ಯಾಕೆಂದರೆ ಕಡಲೆಬೇಳೆ ಫ್ರೈ ಆಗೋದಕ್ಕೆ ಟೈಮ್ ತೊಗೊಳುತ್ತೆ, ಉದ್ದಿನಬೇಳೆ ಬೇಗ ಫ್ರೈ ಆಗಿಬಿಡುತ್ತೆ. ಸೊ ಯೂನಿಫಾರ್ಮಾಗಿ ಫ್ರೈ ಮಾಡೋಕ್ಕಾಗಲ್ಲ, ಆದ್ದರಿಂದ ಸಪ್ರೇಟಾಗೇ ಹುರ್ಕೊಳ್ಬೇಕು.
ಈಗ ಹುರಿದಿಟ್ಟಿರೋ ಎಲ್ಲ ಸಾಮಗ್ರಿಗಳು ತಣ್ಣಗಾಗಿದೆ. ಈಗ ಇದನ್ನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೊಳ್ತೀನಿ. ಈಗ ವಾಂಗಿಬಾತ್ ಗೊಜ್ಜನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡಾಯಿನಲ್ಲಿ ಒಂದು ಅರ್ಧ ಕಪ್ಪಷ್ಟು ಎಣ್ಣೆ ಇಟ್ಟಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ ವಾಂಗಿಬಾತ್ಗೆ. ಈಗ ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಈಗ ಕಡಲೆಬೇಳೆ, ಉದ್ದಿನಬೇಳೆ ಎರಡು ಮಿಕ್ಸ್ ಮಾಡ್ಕೊಂಡಿರೋದು ಒಂದು 2 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು, ಬಟಾಣಿ ಮತ್ತು ಬದನೆಕಾಯಿ. ಈಗ ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಈಗ ಬದನೆಕಾಯಿ, ಕ್ಯಾಪ್ಸಿಕಮ್, ಬಟಾಣಿ ಮೂರು ಚೆನ್ನಾಗಿ ಫ್ರೈ ಆಗಿದೆ. ಈಗ ಹುಣಸೆ ರಸನ ಸೇರಿಸ್ತಾ ಇದ್ದೀನಿ. ಉಪ್ಪು 2.5 ಟೀ ಸ್ಪೂನಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಅನ್ನ ಹಾಕಿದ ಮೇಲೆ ಟೇಸ್ಟ್ ನೋಡಿ ಎಷ್ಟು ಬೇಕೋ ಅಷ್ಟು ಮತ್ತೆ ಸೇರಿಸ್ಕೊಳ್ಬೋದು, ಶಾರ್ಟೇಜ್ ಇದ್ದರೆ, ಉಪ್ಪು ಕಡಿಮೆ ಅನಿಸಿದ್ರೆ. ಈಗ ರೆಡಿ ಮಾಡಿ ಇಟ್ಕೊಂಡಿರೋ ಪುಡಿನಲ್ಲಿ ಒಂದು 10-15 ಸ್ಪೂನಷ್ಟು ಹಾಕ್ತೀನಿ ಪುಡಿನ. ಇದರಲ್ಲಿ ಸ್ವಲ್ಪ ಉಳಿಸ್ಕೊಳ್ತೀನಿ ಮಾಡಿರೋ ಪುಡಿನಲ್ಲಿ. ಈಗ ನಾನು ಮಾಡಿರೋ ಈ ಗೊಜ್ಜು ಒಂದು 8-10 ಜನಕ್ಕೆ ವಾಂಗಿಬಾತನ್ನು ಸರ್ವ್ ಮಾಡ್ಬೋದು. ಇದರಲ್ಲೀಗ ಚೂರೇ ಚೂರು ಬೆಲ್ಲ, ಪುಡಿ ಮಾಡಿಟ್ಕೊಂಡಿರೋ ಬೆಲ್ಲ ಹಾಕ್ತಾಯಿದ್ದೀನಿ. ಗೊಜ್ಜು ರೆಡಿ ಆಯಿತು, ಸ್ಟವ್ ಆಫ್ ಮಾಡ್ತೀನಿ. ನಾನೀಗ ಮಾಡಿರೋ ಈ ಗೊಜ್ಜು ಒಂದು 8-10 ಜನಕ್ಕೆ ವಾಂಗಿಬಾತ್ ಸರ್ವ್ ಮಾಡ್ಬೋದು. ಈಗ ನಮ್ಮ ಮನೆಯಲ್ಲಿ ಇಬ್ಬರಿಗೆ ನಾವು ರೆಡಿ ಮಾಡ್ಕೊಳ್ತಾ ಇರೋದ್ರಿಂದ ಗೊಜ್ಜನ್ನೆಲ್ಲ ಸ್ವಲ್ಪ ಸಪ್ರೇಟಾಗಿ ತೆಗೆದಿಟ್ಕೊಂಡು ಇಬ್ರಿಗಾಗಿ ಎಷ್ಟು ಬೇಕಾಗುತ್ತೋ ಅಷ್ಟಕ್ಕೆ ಮಾತ್ರ ಅನ್ನ ಹಾಕ್ಕೊಂಡು ವಾಂಗಿಬಾತ್ ಮಾಡ್ಕೊಳ್ತೀನಿ. ಇದನ್ನು ಸ್ವಲ್ಪ ದಿವಸ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು, ಒಂದು 15 ದಿವಸದವರೆಗೂ ಇಟ್ಕೊಳ್ಬೋದು. ಇಟ್ಕೊಂಡು ಮತ್ತೆ ಬಳಸ್ಬೋದು.
ಈಗ ರೆಡಿ ಮಾಡಿ ಇಟ್ಕೊಂಡಿರೋ ಅನ್ನನ ಗೊಜ್ಜಲ್ಲಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಹುರಿಬೇಕಾಗುತ್ತೆ. ಮದುವೆ ಮನೆಗಳಲ್ಲಿ ವಾಂಗಿಬಾತ್ ಇದೇ ರೀತಿ. ನಾವು ಮನೆಗಳಲ್ಲಾದರೆ ಅನ್ನ ತಣ್ಣಗೆ ಮಾಡಿಬಿಟ್ಟು ಗೊಜ್ಜು ಹಾಕಿ ಕಲಿಸ್ತೀವಿ. ಅವರು ಬಿಸಿ ವಾಂಗಿಬಾತ್ ಮೋಸ್ಟ್ಲಿ ಯಾಕೆ ಆ ಥರ ಮಾಡ್ತಾರೆ ಅಂದರೆ ತುಂಬ ಹೊತ್ತು ಇಡಬೇಕಾಗತ್ತಲ್ಲ, ಕೈ ಹಾಕಿ ಕಲಸಿದ್ದನ್ನಾದರೆ ಜಾಸ್ತಿ ಹೊತ್ತು ಇಡೋದಕ್ಕಾಗಲ್ಲ, ಹಾಗಾಗಿ ಆ ಥರ ಮಾಡ್ಕೊಂಡಿರ್ಬೋದು. ಆದರೆ ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಬರೀ ಅನ್ನಕ್ಕೆ ಹಾಗೆ ಗೊಜ್ಜು ಹಾಕಿ ಕಲಸಿದ್ರೆ ಅದು ಒಂಥರ ಚೆನ್ನಾಗಿರುತ್ತೆ, ಇದು ಒಂಥರ ಚೆನ್ನಾಗಿರುತ್ತೆ. ಈಗ ಗೊಜ್ಜು ತೆಗೆದಿಟ್ಟಿದ್ದೀವಲ್ಲ, ಅದನ್ನು ಕೂಡ ಅಷ್ಟೇ ನೀವು ಅನ್ನ ಹಾಕಿ ಗೊಜ್ಜು ಹಾಕಿ ಬೇಕಾದರೆ ಫ್ರೈ ಮಾಡ್ಕೊಳ್ಬೋದು, ಇಲ್ಲ ರೆಡಿ ಮಾಡಿ ಇಟ್ಕೊಂಡಿರೋ ಅನ್ನಕ್ಕೆ ಕಲಿಸ್ಕೊಂಡು ತಿನ್ಬೋದು. ಮದುವೆ ಮನೆಗಳಲ್ಲಿ ಭಟ್ರು ಮಾಡೋ ರೀತಿಯಲ್ಲಿ ಮಾಡಿರೋ ವಾಂಗಿಬಾತು ತುಂಬಾ ಡೆಲಿಷಿಯಸ್ ಆಗಿ ತುಂಬ ಟೇಸ್ಟಿಯಾಗಿರುತ್ತೆ. ಇವತ್ತೊಂದು ಹಳೆಯ ಕಾಲದ ಸಾಂಪ್ರದಾಯಿಕವಾದ ಅಷ್ಟೇ ರುಚಿ ರುಚಿಯಾದ ಜೀರಿಗೆ ಮೆಣಸು ಚಿತ್ರಾನ್ನ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ತುಂಬ ರುಚಿ ರುಚಿಯಾಗಿರುತ್ತೆ. ಈಗ ಮಳೆಗಾಲ ಇರೋದ್ರಿಂದ ಈ ಥರ ರೆಸಿಪಿಗಳನ್ನು ಮಾಡಿಕೊಟ್ರೆ ಲಂಚ್ ಬಾಕ್ಸ್ಗೂ ತುಂಬ ಚೆನ್ನಾಗಿರುತ್ತೆ. ಶೀತ ಎಲ್ಲ ಇದ್ದಾಗ ತುಂಬ ಒಳ್ಳೆಯದಾಗುತ್ತೆ. ಇದು ಮಾಡೋದು ಅಷ್ಟೇ ಸುಲಭ. ಮೊದಲಿಗೆ ಜೀರಿಗೆ 1 ಟೀ ಸ್ಪೂನಷ್ಟು ಜೀರಿಗೆನ ಹುರ್ಕೊಳ್ತಾ ಇದ್ದೀನಿ. ಡ್ರೈ ರೋಸ್ಟ್ ಮಾಡಬೇಕು, ಎಣ್ಣೆ ಏನು ಹಾಕಿ ಹುರಿಯೋದು ಬೇಕಿಲ್ಲ. ಜೀರಿಗೆ ಹುರಿದಿದ್ದಾಯಿತು. ಈಗ ಇದನ್ನು ತೆಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ ಹಾಕ್ತಾಯಿದ್ದೀನಿ. 1 ಟೀ ಸ್ಪೂನಷ್ಟು ಜೀರಿಗೆ ಹಾಕಿದ್ದೆ, ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ ಮತ್ತು ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸು. ಇದನ್ನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಬೋದು, ಇಲ್ಲ ಕುಟ್ಕೊಂಡು ರೆಡಿ ಮಾಡ್ಕೊಳ್ಬೋದು. ತುಂಬ ನುಣ್ಣಗೆ ಏನು ಮಾಡಬೇಕಾಗಿಲ್ಲ, ತರಿ ತರಿಯಾಗಿದ್ದರೆ ಸಾಕು, ಪುಡಿ ಮಾಡ್ಕೊಳ್ಬೇಕು. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಎಣ್ಣೆ ಹಾಕ್ತಾಯಿದ್ದೀನಿ ಬಾಣಲೆಯಲ್ಲಿ. ಸಾಸಿವೆ, ಮಿಕ್ಸ್ ಮಾಡಿ ಇಟ್ಕೊಂಡಿರೋ ಉದ್ದಿನಬೇಳೆ ಕಡಲೆಬೇಳೆ ಎರಡು ಒಂದೊಂದು ಟೀ ಸ್ಪೂನಷ್ಟು ತೊಗೊಂಡಿದ್ದೆ. ಕರಿಬೇವಿನ ಸೊಪ್ಪು, ಉದ್ದಿನಬೇಳೆ ಕಡಲೆಬೇಳೆ ಎರಡು ಕಲರ್ ಚೇಂಜ್ ಆಗಬೇಕು. ಬ್ರೌನ್ ಕಲರ್ಗೆ ಬಂದ ಮೇಲೆ ಹಸಿಮೆಣಸಿನ್ಕಾಯಿ ಈರುಳ್ಳಿ ಎಲ್ಲ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಬ್ರೌನ್ ಕಲರಿಗೆ ತಿರುಗ್ಕೊಂಡಿದೆ ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ. ಈಗ ಹಸಿಮೆಣಸಿನ್ಕಾಯಿ ಉದ್ದುದ್ದಕ್ಕೆ ಹಚ್ಚಿಟ್ಕೊಂಡಿರೋದು ಒಂದು 8ರಿಂದ 10 ಹಸಿಮೆಣಸಿನ್ಕಾಯಿನ ಹಾಕಿದ್ದೀನಿ. ಈರುಳ್ಳಿ 2 ಮೀಡಿಯಮ್ ಸೈಜಿನ ಈರುಳ್ಳಿ ಹಾಕಿದ್ದೀನಿ.
ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಒಂದು 10 ಎಸಳು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಇದು ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ, ರುಚಿ ಕೂಡ ಚೆನ್ನಾಗಾಗುತ್ತೆ. ಆದರೆ ಬೆಳ್ಳುಳ್ಳಿ ತಿಂದೇ ಇರೋರು ಇದನ್ನು ಸ್ಕಿಪ್ ಮಾಡಬಹುದು. ಇದರ ಜಾಗದಲ್ಲಿ ಹಿಂಗು ಬೇಕಾದರೆ ಹಾಕ್ಕೊಳ್ಬೋದು. ಮಳೆಗಾಲದಲ್ಲಿ ಸಾಧ್ಯವಾದಷ್ಟು ಜೀರಿಗೆ, ಬೆಳ್ಳುಳ್ಳಿ ಈ ಥರ ಐಟಮ್ಸ್ನ, ಮೆಣಸು ಇದನ್ನೆಲ್ಲ ಜಾಸ್ತಿ ಬಳಸಬೇಕು. ಅರಿಶಿನನೂ ಅಷ್ಟೇ ಹೆಚ್ಚಾಗಿ ಬಳಸಬೇಕು. ಎಲ್ಲ ಅಡುಗೆಗಳಲ್ಲೂ ಸಾಧ್ಯವಾದಷ್ಟು ಈ ಸಾಮಗ್ರಿಗಳನ್ನ ಬಳಸಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ, ಬೇಗ ಕೋಲ್ಡ್ ಆಗಲ್ಲ. ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಬಾಡ್ತಾ ಇದೆ. ಈ ಸ್ಟೇಜಲ್ಲಿ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಅರ್ಧ ಟೀ ಸ್ಪೂನಷ್ಟು. ಪುಡಿ ಮಾಡಿಟ್ಕೊಂಡಿದ್ದಿದ್ದು ಮೆಂತ್ಯ, ಜೀರಿಗೆ, ಮೆಣಸು ಪೌಡ್ರು ಇಷ್ಟು ತರಿತರಿಯಾಗಿ ಮಾಡ್ಕೊಂಡಿದ್ದೀನಿ. 2 ಟೀ ಸ್ಪೂನಷ್ಟು ಹಾಕಿದೆ. ಉಪ್ಪು 1.5 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಮತ್ತು ಹುಣಸೆ ರಸ ಒಂದು 3 ಟೇಬಲ್ ಸ್ಪೂನಷ್ಟು ಹುಣಸೆ ರಸ ಇಲ್ಲಿ ಹಾಕಿದ್ದೀನಿ. ಹುಣಸೆ ರಸ ಎಲ್ಲ ಹಿಂಗದ ಮೇಲೆ ಸ್ಟವ್ ಆಫ್ ಮಾಡಿಬಿಡೋಣ, ಗೊಜ್ಜು ರೆಡಿ ಆಗುತ್ತೆ. ಗೊಜ್ಜು ರೆಡಿ ಆಯಿತು ನೋಡಿ, ಎಣ್ಣೆ ಬಿಡ್ತಾಯಿದೆ. ಹುಣಸೆ ರಸನೆಲ್ಲ ಹೀರ್ಕೊಳ್ತು ಒಗ್ಗರಣೆ. ಈಗ ಎಣ್ಣೆ ಬಿಡ್ತಾಯಿದೆ ಅಂದರೆ ಇದಾಯಿತು ಅಂತ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಮತ್ತು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿದ್ಮೇಲೆ ಇದಕ್ಕೆ ಅನ್ನ ಹಾಕಿ ಕಲಿಸ್ತೀನಿ. ಸ್ವಲ್ಪ ಗೊಜ್ಜನ್ನ ತೆಗೆದಿಟ್ಕೊಳ್ಬೋದು. ಈ ಗೊಜ್ಜು ತಿಂಗಳವರೆಗೂ ಇಟ್ಕೊಳ್ಬೋದು ಫ್ರಿಜ್ಜಲ್ಲಿ, ಬೇಕಾದಾಗ ಅನ್ನ ಮಾಡ್ಕೊಂಡು ಕಲಿಸ್ಕೊಳ್ಬೋದು. ಈಗ ಎಷ್ಟು ಬೇಕೋ ಅಷ್ಟು ಕಲಿಸ್ತೀನಿ ನಾನು. ಸ್ವಲ್ಪ ಗೊಜ್ಜನ್ನ ತೆಗೆದಿಟ್ಕೊಂಡು ಇಷ್ಟು ಗೊಜ್ಜನ್ನ ತೆಗೆದಿಟ್ಕೊಂಡಿದ್ದೀನಿ. ಉಳಿದಿದ್ದಕ್ಕೆ ಅನ್ನ ಹಾಕಿ ಕಲಿಸ್ತಾ ಇದ್ದೀನಿ. ಅನ್ನ ಮೊದಲೇ ಮಾಡಿ ತಣ್ಣಗಾಗೋದಕ್ಕೆ ಆರ ಹಾಕಿದ್ದೆ ಒಂದು ಪ್ಲೇಟಲ್ಲಿ. ಇದು ಕಾಯಿ ತುರಿ ಬೇಕಂದರೆ ಹಾಕ್ಕೊಳ್ಬೋದು, ಆಪ್ಷನಲ್ಲು. ಅನ್ನ ಕಲಸಿದ ಮೇಲೆ ಕಾಯಿ ತುರಿ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಗೊಜ್ಜಲ್ಲಿ ಕಾಯಿ ತುರಿ ಸೇರಿಸೋದು ಬೇಡ. ಹುಣಸೆಹಣ್ಣು ಈಗಾಗಲೇ ಹಾಕಿರೋದ್ರಿಂದ ಇದಕ್ಕೆ ಮೇಲೆ ನಿಂಬೆ ರಸ ಹಾಕಬೇಕು ಅಂತೆಲ್ಲ ಏನಿಲ್ಲ.
ಕಡಲೆಕಾಯಿ ಬೀಜನೂ ಅಷ್ಟೇ, ಮೊದಲೇ ಒಗ್ಗರಣೆ ಮೇಲೆ ಹಾಕ್ಬಿಟ್ರೆ ಮೆತ್ತಗಾಗುತ್ತೆ, ಗರಿ ಗರಿಯಾಗಿ ತಿನ್ನೋಕ್ಕೆ ಚೆನ್ನಾಗಿ ಸಿಗಲ್ಲ. ಹಾಗಾಗಿ ಸಪ್ರೇಟಾಗಿ ಹುರಿದಿಟ್ಕೊಂಡು ಇಲ್ಲ ಎಣ್ಣೆಯಲ್ಲಿ ಕರೆದಿಟ್ಕೊಂಡು ಯಾವುದು ಇಷ್ಟ ಆಗುತ್ತೋ ನಿಮ್ಮ ಚಾಯ್ಸು, ಆ ಥರ ಸಪ್ರೇಟಾಗಿ ಇಟ್ಕೊಂಡು ಅನ್ನ ಕಲಸಿದ ಮೇಲೆ ಮೇಲೆ ಹಾಕಿ ಸರ್ವ್ ಮಾಡಿದ್ರೆ ತುಂಬ ಕ್ರಿಸ್ಪಿಯಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಕಡಲೆಕಾಯಿ ಬೀಜ. ಅನ್ನ ಮಾಡ್ಕೊಳ್ಬೇಕಾದ್ರೆ ಒಂದು 2 ಸ್ಪೂನ್ ಎಣ್ಣೆ, 1 ಸ್ಪೂನ್ ಉಪ್ಪು ಹಾಕಿ ಮಾಡಿಕೊಂಡ್ರೆ ಉದುರುದ್ರಾಗ ಅನ್ನ ಚೆನ್ನಾಗಾಗುತ್ತೆ. ಚಿತ್ರಾನ್ನಕ್ಕಾಗಲಿ ಪುಳಿಯೋಗರೆ ಯಾವುದಕ್ಕೆ ಆಗಲಿ ಈ ಥರ ಮೆಥಡಲ್ಲಿ ಅನ್ನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಹಾಗೆ ಮಾಡಿದ್ದೆ, ಒಂದು 2 ಸ್ಪೂನ್ ಎಣ್ಣೆ ಮತ್ತು 1 ಸ್ಪೂನಷ್ಟು ಉಪ್ಪು ಹಾಕಿ ಅನ್ನ ಮಾಡ್ಕೊಂಡಿದ್ದೆ. ಬಿಡಿ ಬಿಡಿಯಾಗಿ ಚೆನ್ನಾಗಾಗುತ್ತೆ ಅನ್ನ. ಈಗ ಚಿತ್ರಾನ್ನ ರೆಡಿ ಆಯಿತು. ಮೇಲೆ ಈಗ ಕಡಲೆಕಾಯಿ ಬೀಜ ಹಾಕೋಣ. ಕಾಯಿ ತುರಿನೂ ನಾನು ಅನ್ನ ಎಲ್ಲ ಕಲಸಿದ ಮೇಲೆ ಮೇಲೆ ಹಾಕಿ ಸರ್ವ್ ಮಾಡೋದು ಪ್ರಾಕ್ಟೀಸು. ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಬಿಸಿಲಿ ಕಾಯಿ ತುರಿ ಹಾಕಿದ್ರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಅನ್ನೋ ನಂಬಿಕೆ ತುಂಬ ಜನಕ್ಕಿದೆ. ಈ ಥರ ಹಸಿ ಕಾಯಿ ತುರಿ ಹಾಕ್ಕೊಂಡು ತಿನ್ನೋದ್ರಿಂದ ಗುಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ಹಾಗಾಗಿ ಒಳ್ಳೆಯದು ಇದು ಹೆಲ್ತ್ಗೆ. ಜೀರಿಗೆ ಮೆಣಸಿನ ಚಿತ್ರಾನ್ನ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡಿ ನಮ್ಮ ರೆಸಿಪಿಗೆ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.